ಹಂಪಿ ಹೇಮಕೂಟ ಗಾಯತ್ರಿ ಪೀಠದಿಂದ ಆರನೇ ವರ್ಷದ ಪಾದಯಾತ್ರೆ. ಹಂಪಿ ಹೇಮಕೂಟ ಗಾಯತ್ರಿ ಪೀಠದ ನೇತೃತ್ವದಲ್ಲಿ ಆರನೇ ವರ್ಷದ ಪಾದಯಾತ್ರೆಯನ್ನು ಅತ್ಯಂತ ಶ್ರದ್ಧಾ ಭಕ್ತಿಯಿಂದ ನೇಕಾರ ಹಾಗೂ ದೇವಾಂಗ ಸಮಾಜದ ಕುಲದೇವತೆಯಾದ ಬಾದಾಮಿ ಬನಶಂಕರಿ ದೇವಸ್ಥಾನಕ್ಕೆ ಆಯೋಜಿಸಲಾಗಿದೆ ಎಂದು ಗಾಯತ್ರಿ ಪೀಠದ ಸ್ವಾಮೀಜಿಗಳಾದ ಪರಮಪೂಜ್ಯ ಶ್ರೀ ದಯಾನಂದಪುರಿ ಸ್ವಾಮೀಜಿ ಅವರು ಹೇಳಿದರು. ಅವರು ಪಾದಯಾತ್ರೆಯ ಮಾರ್ಗ ಮಧ್ಯದಲ್ಲಿ ದೇವಾಂಗ ಸಮಾಜ ಸೇರಿದಂತೆ ವಿವಿಧ ಭಕ್ತಾದಿಗಳು ಪಾದಯಾತ್ರೆ ಭಕ್ತರನ್ನ ಅದ್ಧೂರಿಯಾಗಿ ಸ್ವಾಗತಿಸಿಕೊಂಡರು. ಗಂಗಾವತಿಯ ನಗರೇಶ್ವರ ದೇವಸ್ಥಾನದಲ್ಲಿ ಗುರುವಾರದಂದು ರಾತ್ರಿ ವಾಸ್ತವ್ಯ ನೀಡಿ ಬಳಿಕ ಮಾತನಾಡಿ, ಭಕ್ತಾದಿಗಳ ಮನದಾಸೆಯಂತೆ ಗಾಯತ್ರಿ ಪೀಠದ ನೇತೃತ್ವದಲ್ಲಿ ಆರನೇ ವರ್ಷದ ಪಾದಯಾತ್ರೆ ಇದಾಗಿದ್ದು, ಅತ್ಯಂತ ಭಕ್ತಿಪೂರ್ವಕವಾಗಿ ಪಾದಯಾತ್ರೆಯ ಉದ್ದಕ್ಕೂ ಹಾಡು ಭಜನೆ ಮೂಲಕ ಜರುಗುತ್ತಿದ್ದು, ಶ್ರೀ ಬನಶಂಕರಿ ದೇವಸ್ಥಾನಕ್ಕೆ ತೆರಳಿ ಅಮ್ಮನವರಿಗೆ ವಿಶೇಷ ಅಭಿಷೇಕ, ವಿವಿಧ ಧಾರ್ಮಿಕ ಪೂಜಾ ಕಾರ್ಯಕ್ರಮಗಳನ್ನು ನಡೆಸಿ ಪೀತಾಂಬರ ವಸ್ತ್ರವನ್ನ ಸಮರ್ಪಿಸಲಾಗುವುದು ಎಂದು ತಿಳಿಸಿದರು. ಪುರುಷರು ಸೇರಿದಂತೆ ಮಹಿಳೆಯರು ಅಪಾರ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದರು. ಮುಖಂಡರಾದ ವಾಸು ಕೊಳಗದ್, ನೀಲಕಂಠ ನಾಗಶೆಟ್ಟಿ, ವಿದ್ಯಾಧರ್ ಕೊಳಗದ್ ಉಪಸ್ಥಿತರಿದ್ದರು.
ಗೊಳಿಸಿ ಅದನ್ನು ಶ್ರೀ ಹಂಪಿ ಹೇಮಕೂಟ ಗಾಯತ್ರಿ ಪೀಠದಿಂದ ಮಾಡಬೇಕು ಅನ್ನುವಂಥದ್ದು ಅನೇಕ ಸಮಾಜದ ಮುಖಂಡರ ಹಿರಿಯರ ಆಶಯ ಮೇರೆಗೆ ಇದು ಆರನೇ ವರ್ಷಕ್ಕೆ ನಾವು ಪ್ರಾರಂಭ ಮಾಡಿದ್ದೀವಲ್ಲ. ಇದೇ ಪೀತಾಂಬರ ಸೀರೆಯನ್ನು ಆ ತಾಯಿಗೆ ಮೊದಲು ನೂಲು ಹುಣ್ಣಿಮೆ ದಿವಸ ಕೊಡುವಂಥ ಒಂದು ಸಂಪ್ರದಾಯ ಇತ್ತು. ಹನ್ನೆರಡು ಹುಣ್ಣಿಮೆಯಲ್ಲಿ ನೂಲು ಹುಣ್ಣಿಮೆ ಶ್ರೇಷ್ಠವಾದಂಥದ್ದು ಶ್ರಾವಣ ಮಾಸದಲ್ಲಿ. ಅವತ್ತಿನ ಎಲ್ಲ ದೇವಾನು ದೇವತೆಗಳಿಗೆ ನಮ್ಮ ಮನಸ್ಸಲ್ಲಿರ್ತಕ್ಕಂಥ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯರಿಗೆ ಇರ್ತಕ್ಕಂಥ ಏನು ಯಜ್ಞೋಪವೀತ ಅಂತ ಹೇಳ್ತೀವಲ್ಲ, ಆ ಯಜ್ಞೋಪವೀತವನ್ನು ಧಾರಣೆ ಮಾಡುವಂಥ ಒಂದು ಸಂದರ್ಭದಲ್ಲಿ ಆವತ್ತಿನ ಹುಣ್ಣಿಮೆ ನೂಲು ಹುಣ್ಣಿಮೆ ದಿವಸ ತಾಯಿ ಬನಶಂಕರಿ ಕೊಡುವಂಥ ಸೀರೆಯನ್ನು ಸಮರ್ಪಣೆ ಮಾಡುವಂಥ ಒಂದು ಕಾಲ ಇತ್ತು. ತದನಂತರ ಈಗ ಆರು ವರ್ಷದಿಂದ ನಾವು ಹಂಪಿಯಿಂದ ಪ್ರಾರಂಭ ಮಾಡಿದ್ವಲ್ಲ. ಪ್ರಾರಂಭ ಮಾಡಿದ್ದೆ ಪೀತಾಂಬರ ವಸ್ತ್ರ ಸೀರೆಯನ್ನು ಬಹಳ ಮಡಿ ಮೈಲಿಗೆಯಿಂದ ಇರುವಂಥ ಉಡಿ ಮಡಿಯಿಂದ ಮಾಡಿರ್ತಕ್ಕಂಥ ಸೀರೆಯನ್ನು ಈ ಒಂದು ಪುಷ್ಯ ಪೌರ್ಣಿಮೆ ದಿನ, ಪುಷ್ಯ ನವರಾತ್ರಿ ಅಂತ ಬರುತ್ತೆ, ಆ ನವರಾತ್ರಿಯ ಕೊನೆಯ ದಿನವಾದಂಥ ಹುಣ್ಣಿಮೆ ದಿವಸ ಆ ತಾಯಿ ಬನಶಂಕರಿ ಜಾತ್ರೆ ದಿವಸ ಆ ಒಂದು ಕಾಣಿಕೆಯಾಗಿ ಈ ದೇವಾಂಗ ಸಮಾಜದ ನೇಕಾರ ಸಮಾಜದ ಅಧಿದೇವತೆಗೆ ಸಲ್ಲಿಸುವಂಥ ಒಂದು ಭಕ್ತಿಪೂರ್ವಕವಾದಂಥ ಕಾಣಿಕೆಯನ್ನು ಅವತ್ತಿನ ದಿವಸ ನಾವು ಅರ್ಪಣೆ ಮಾಡ್ತಾ ಇದ್ದೀವಿ.